suddi sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು:ನಗರದ ಮಧುಗಿರಿ ರಸ್ತೆಯಲ್ಲಿರುವ ಕೇಕ್ ವರ್ಲ್ಡ್ ಬೇಕರಿ ಮೇಲೆ ಆಹಾರ ಸಂರಕ್ಷಣಾಧಿಕಾರಿಗಳು ದಾಳಿ ನಡೆಸಿ ಸ್ವಚ್ಛತೆ ಮತ್ತು ನೈರ್ಮಲ್ಯ ಕಾಪಾಡದೇ ಇರುವುದು, ಅವಧಿ ಮೀರಿದ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡುತ್ತಿರುವುದು, ಆಹಾರದ ಪಾಕೆಟ್ ಮೇಲೆ ಮ್ಯಾನುಫ್ಯಾಕ್ಚರ್ ಮತ್ತು ಎಕ್ಸ್ಪೈರ್ಡ್ ಡೇಟ್ ಲೇಬಲ್ ಇಲ್ಲದೇ ಇರುವುದು, ಬೇಕರಿಯ ಲೈಸೆನ್ಸ್ ಅನ್ನು ಸಾರ್ವಜನಿಕವಾಗಿ ಪ್ರದರ್ಶನ ಮಾಡದೇ ಇರುವುದು ಕಂಡುಬಂದು ಅಧಿಕಾರಿಗಳು ಬೇಕರಿ ಮಾಲೀಕರನ್ನು ಹಿಗ್ಗಾಮುಗ್ಗಿ ತರಾಟೆಗೆ ತೆಗೆದುಕೊಂಡು ನೋಟಿಸ್ ನೀಡಿ ಏಳು ದಿನಗಳ ಒಳಗಾಗಿ ಸಮಜಾಯಿಷಿ ನೀಡಬೇಕೆಂದು ಹೇಳಿದ್ದಾರೆ. ಸಾರ್ವಜನಿಕರು ಹಾಗೂ ಗ್ರಾಹಕರಿಂದ ಗೌರಿಬಿದನೂರು ನಗರದಲ್ಲಿರುವ ಕೇಕ್ ವರ್ಲ್ಡ್ ಬೇಕರಿಯಲ್ಲಿ ಮಾರಾಟ ಮಾಡುತ್ತಿರುವ ಆಹಾರ ಪದಾರ್ಥಗಳ ಗುಣಮಟ್ಟದ ಕುರಿತು ಸಂಶಯ ವ್ಯಕ್ತಪಡಿಸಿ ದೂರು ನೀಡಿದ ಹಿನ್ನೆಲೆಯಲ್ಲಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಇಲಾಖೆಯ ಅಧಿಕಾರಿಗಳು ಇಂದು ದಾಳಿ ನಡೆಸಿದ ಸಂದರ್ಭದಲ್ಲಿ ಸದರಿ ಬೇಕರಿಯಲ್ಲಿ ಅವಧಿ ಮೀರಿದ ತಂಪು ಪಾನೀಯ ಹಾಗೂ ಇನ್ನಿತರೆ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡುತ್ತಿರುವುದು ಕಂಡು ಬಂದು, ಜೊತೆಗೆ ಬೇಕರಿ ಪದಾರ್ಥಗಳನ್ನು ತಯಾರು ಮಾಡುವ ಜಾಗದಲ್ಲಿ ಸ್ವಚ್ಛತೆ ಕಾಪಾಡದೇ ಇರುವುದು ಕಂಡು ಅಧಿಕಾರಿಗಳು ಬೇಕರಿ ಮಾಲೀಕರನ್ನು ತರಾಟೆಗೆ ತೆಗೆದುಕೊಂಡು ನೋಟಿಸ್ ನೀಡಿದ್ದಾರೆ. ಇತ್ತೀಚೆಗಷ್ಟೇ ಇದೇ ಕೇಕ್ ವರ್ಲ್ಡ್ ಬೇಕರಿ ಮೇಲೆ ಆಹಾರ ಇಲಾಖೆಯ ಅಧಿಕಾರಿಗಳು ದಾಳಿ ನಡೆಸಿ ದಂಡ ವಿಧಿಸಿದರೂ ಇವರುಗಳು ಇನ್ನೂ ಇವರುಗಳಿಗೆ ಇನ್ನೂ ಬುದ್ಧಿ ಕಲಿತಿಲ್ಲ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. suddi sakshi news, Gauribidanur.
Food safety officer Gauribidanur sir. ನಿನ್ನೆ ಒಂದು ಕಂಪ್ಲೇಂಟು ನಮ್ಮಲ್ಲಿ ಬಂದಿತ್ತು. ನಿನ್ನೆ ಸಾಯಂಕಾಲ ಒಬ್ಬರು ಇಲ್ಲೇ ಲೋಕಲ್ ಇದ್ರು, ಒಂದು ಚಾಕ್ಲೇಟ್ ತಗೊಂಡಿದ್ದಾರೆ ಅವರು ಕ್ಯಾಂಡಿ, ಅದರಲ್ಲಿ ಒಂದು ಹುಳ ಬಿದ್ದಿದೆ ಅಂತೇಳಿ ಒಂದು ಕಂಪ್ಲೇಂಟ್ ಮಾಡಿ ವಿಡಿಯೋ ಹಾಕಿದ್ರು. ಅದು ಲೇಟ್ ನೈಟ್ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿ ಬಂದ್ವಿ, ಸಂಪೂರ್ಣ ಚೆಕ್ ಮಾಡಿದ್ವಿ. ಲೈಸೆನ್ಸನ್ನು ಇನ್ನೂ ಪಡೆದಿಲ್ಲ ಅವರು, ಅಪ್ಲೈ ಮಾಡಿರೋದು ಕಂಡು ಬಂದಿದೆ, ಇನ್ನೂ ಪಡೆದಿಲ್ಲ ಅವರು. ಹಾಗೆಯೇ ಎಕ್ಸ್ಪೈರ್ಡು ಎಲ್ಲನೂ ಹುಡ್ಕೊಬಂದ್ವಿ, ಕೂಲ್ ಡ್ರಿಂಕ್ಸು ಚಾಕ್ಲೇಟ್ಸು ಎಲ್ಲನೂ ಎಕ್ಸ್ಪೈರ್ಡ್ ಐಟಮ್ಸು ಒಂದಷ್ಟು ಸಿಕ್ಕಿದೆ, ಅದನ್ನು ಸೀಸ್ ಮಾಡಿ ಇಟ್ಕೊಂಡಿದ್ದೀನಿ, ತಗೊಂಡಿದ್ದೀನಿ ಅದನ್ನು. ಅದನ್ನು ನಮ್ಮ ಡಿಸ್ಟ್ರಿಕ್ಟ್ ಆಫೀಸರು ಆಫೀಸ್ಗೆ ಕೊಡುವಂಥ ಕೆಲಸ ಆಗ್ತದೆ. ಅದ್ರ ಜೊತೆಗೆ ಒಂದು ಎಲ್ಲ ನೋಡ್ತಾ ಇದ್ವಿ, ನೈರ್ಮಲ್ಯನೂ ಅಷ್ಟೊಂದು ಚೆನ್ನಾಗಿ ಇಲ್ಲ, ಇಲ್ಲಿ ಕಾಪಾಡಿಕೊಂಡು ಬಂದಿಲ್ಲ ಅವರು. ಸೊ ರಿಪೀಟೆಡ್ ಕಂಪ್ಲೇಂಟ್ ಆಗಿದೆ. ಲಾಸ್ಟ್ ಟೈಮ್ ಒಂದ್ಸಲ ಆಗಿದ್ದು ಕಂಪ್ಲೇಂಟ್ ಮಾಡಿದ್ವಿ, ಒಂದ್ಸಲ ಎಕ್ಸ್ಕ್ಯೂಸು ಕೊಟ್ಟಿದ್ವಿ, ಇನ್ನೊಂದ್ಸಲ ಪೆನಾಲ್ಟಿ ಒಂದು ಇಪ್ಪತ್ತೈದು ಸಾವಿರ ಹಾಕಿದ್ವಿ, ಇಪ್ಪತ್ತೈದು ಸಾವಿರನ ಕಟ್ಟಿದ್ದಾರೆ. ಮತ್ತು ರಿಪೀಟೆಡ್ ಆಗಿ ಇದೇ ರೀತಿ ಇದೆ. ಸೊ ಈ ರೀತಿ ಈ ಸಲ ಒಂದು ಸ್ವಲ್ಪ ಸೀರಿಯಸ್ ಆಗಿ ಆಕ್ಷನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಆಕ್ಷನ್ ತಗೊಳ್ಳೋದು ಅದೆಲ್ಲನೂ ನಮ್ಮ ಜಿಲ್ಲಾ ಮಟ್ಟದ ಅಂಕಿತ ಅಧಿಕಾರಿಗಳಿಗೆ ಅವರ ಅಧಿಕಾರ, ಅದು ಅಧಿಕಾರದ ವ್ಯಾಪ್ತಿ ಇರ್ತದೆ. ನಂದೇನಿದ್ರು ಇನ್ಸ್ಪೆಕ್ಷನ್ ಮಾಡಿ ಅವ್ರಿಗೆ ವರದಿ ಕೊಡುವಂಥದ್ದು ಇರ್ತದೆ. ಸೊ ಅವರ ಡೈರೆಕ್ಷನಲ್ಲೇ ನಾನು ಇವತ್ತಿಗೆ ಬಂದಿರೋದು. ಹೋಗಿ ನೋಡ್ಕೊ ಬಂದ್ರೆ ಅಂತ ಹೇಳಿದ್ರೆ ಅಷ್ಟು ಮಾಡಿದ್ದೀವಿ. ಸೊ ಈಗ ಒಂದಷ್ಟು ಚಾಕ್ಲೇಟ್ಸು ತಗೊಂಡಿದ್ದೀವಿ, ಕಲರ್ ಚೆಕ್ ಮಾಡೋಣ ಅಂತೇಳಿ ಕ್ಯಾಂಡಿ ಲಾಲಿಪಾಪ್ ತಗೊಂಡಿದ್ದೀನಿ. ಸೊ ಅದನ್ನು ಲ್ಯಾಬಿಗೆ ಕಳಿಸುವಂಥ ಕೆಲಸ ಮಾಡ್ತೀನಿ. ಆಮೇಲೆ ಎಕ್ಸ್ಪೈರ್ಡ್ ಐಟಮ್ಸ್ ಏನಿದೆ ಅದು ಲ್ಯಾಬಿಗೆ ಕಳಿಸೋವಂಥದ್ದು ಇಲ್ಲ, ಅದು ನೋಡಿದ ತಕ್ಷಣ ಹೇಳ್ಬೋದು, ಯಾರು ನೀವು ಸಹ ಹೇಳ್ಬೋದು ಅದು ಅಸುರಕ್ಷಿತ ಅಂತೇಳಿ, ಅನ್ಸೇಫ್ ಫುಡ್ ಅಂತೇಳಿ. ಸೊ ಅನ್ಸೇಫ್ ಫುಡ್ಗೆ ನಮ್ಮಲ್ಲಿ ಏನು ಪನಿಷ್ಮೆಂಟ್ ಇದೆ ಅದನ್ನು ನೋಡಿಬಿಟ್ಟಿದೆ ಎಲ್ಲನೂ ನಮ್ಮ ಅಂಕಿತ ಅಧಿಕಾರಿಗಳಿಗೆ ವರದಿ ಮಾಡ್ತೀನಿ. ನೆಕ್ಸ್ಟ್ ಮುಂದಿನ ಕ್ರಮ ಅವ್ರಿಗೆ ಸೇರುತ್ತೆ, ಅದು ಅವರು ಏನು ಮಾಡ್ತಾರೋ ನೋಡೋಣ ಸರ್.
ಸರ್, ಇದೊಂದೇ ಬೇಕ್ರಿಗೆ ವಿಸಿಟ್ ಮಾಡಿದರೆ ಇಲ್ಲ ಬೇರೆ?
ಇಲ್ಲ, ಒಂದು ಈ ಕಡೆ ಎಲ್ಲ ಓಡಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ನಾಲ್ಕೈದು ಬೇಕ್ರಿಗಳು ನೋಡ್ಕೊಂಡಿದ್ದೀನಿ, ಬೇಕ್ರಿನೆಲ್ಲ ಬೇರೆ ಪ್ರಾವಿಷನ್ ಸ್ಟೋರ್ಸ್ ನೋಡಿದ್ದೀನಿ, ಎಲ್ಲ ಒಂದು ಕಡೆಯಿಂದ ಹೋಟೆಲ್ಸ್ ಒಂದಷ್ಟು ನೋಡಿದ್ದೀನಿ. ಹೆಂಗೂ ಬಂದಿದ್ದೀವಲ್ಲ, ಇದ್ರ ಜೊತೆಗೆ ಅಷ್ಟು ಕೆಲಸ ಮುಗಿಸ್ಕೊಂಡು ಹೋಗುವಂಥ ಕೆಲಸ ಆಗ್ತದೆ.
Okay sir.
Thank you.